Hello kids, welcome to K two M English.
ಅ ಅಳಿಲು, ಅದಿಂದ ಅಳಿಲು. ಆ ಆಕಳು, ಆದಿಂದ ಆಕಳು. ಈ ಇರುವೆ, ಈದಿಂದ ಇರುವೆ. ಈ ಈಶ್ವರ, ಈದಿಂದ ಈಶ್ವರ. ಉ ಉಂಗುರ, ಉ ಉಂಗುರ. ಊ ಊಟ, ಊದಿಂದ ಊಟ. ರು ಋಷಿ, ರುದಿಂದ ಋಷಿ. ಎ ಎಲೆ, ಎದಿಂದ ಏನು ಮಕ್ಕಳೇ? ಎಲೆ. ಎ ಏಡಿ, ಎದಿಂದ ಏಡಿ. ಐ ಐದಳ, ಐದಿಂದ ಐದಳ. ಓ ಒಂಟೆ, ಓದಿಂದ ಒಂಟೆ. ಓ ಓದು, ಓದಿಂದ ಓದು. ಔ ಔಷಧ, ಔದಿಂದ ಔಷಧ. ಅಂ ಅಂಗಡಿ, ಅಂದಿಂದ ಅಂಗಡಿ. ಅಹ. ಕ ಕರಡಿ, ಕದಿಂದ ಕರಡಿ. ಖ ಖಜಾನೆ, ಖದಿಂದ ಖಜಾನೆ. ಗ ಗಣೇಶ, ಗದಿಂದ ಗಣೇಶ. ಘ ಘಂಟೆ, ಘದಿಂದ ಘಂಟೆ. ಞ ಚ ಚಮಚ, ಚದಿಂದ ಚಮಚ. ಛ ಛಡಿ, ಛದಿಂದ ಛಡಿ. ಜ ಜಲ, ಜದಿಂದ ಜಲ. ಝ ಝರಿ, ಝದಿಂದ ಝರಿ. ಞ ಟದಿಂದ ಟಗರು, ಟದಿಂದ ಟಗರು. ಠ ಠಸ್ಸೆ, ಠದಿಂದ ಠಸ್ಸೆ. ಡ ಡಮರು, ಡದಿಂದ ಡಮರು. ಢ ಢಕ್ಕೆ, ಢದಿಂದ ಢಕ್ಕೆ. ಣ ಹಣ, ಣದಿಂದ ಹಣ. ತ ತಕ್ಕಡಿ, ತದಿಂದ ತಕ್ಕಡಿ. ಥದಿಂದ ಥರಮಸ, ಥದಿಂದ ಥರಮಸ. The Dasara, ದದಿಂದ ದಸರ. ಧ ಧನಸ್ಸು, ಧದಿಂದ ಧನಸ್ಸು. ನ ನವಿಲು, ನದಿಂದ ನವಿಲು. ಪ ಪಕ್ಷಿ, ಪದಿಂದ ಏನು? ಪದಿಂದ ಪಕ್ಷಿ. ಫ ಫಲಕ, ಫದಿಂದ ಫಲಕ. ಬ ಬಗರಿ, ಬಾದಿಂದ ಏನು ಮಕ್ಕಳೇ? ಬಗರಿ. ಭ ಭಾರತ, ಭಾದಿಂದ ಭಾರತ. ಮ ಮಳೆ, ಮದಿಂದ ಮಳೆ. ಯ ಯಜ್ಞ, ಯದಿಂದ ಯಜ್ಞ. ರ ರಂಗೋಲಿ, ರದಿಂದ ರಂಗೋಲಿ. ಲ ಲಂಗ, ಲದಿಂದ ಲಂಗ.
ವ ವಜ್ರ, ವದಿಂದ ವಜ್ರ. ಶ ಶಾಲೆ, ಶದಿಂದ ಶಾಲೆ. ಶದಿಂದ ಷಣ್ಮುಖ, ಶದಿಂದ ಷಣ್ಮುಖ. ಸದಿಂದ ಸರ, ಸ ಸರ. ಹದಿಂದ ಹವೀಜ, ಹದಿಂದ ಹವೀಜ. ಳ ನಳ, ಳದಿಂದ ನಳ. Thank you ಮಕ್ಕಳೇ. Thanks for watching.